ಏನೇ ಬರಲಿ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಂಗನವಾಡಿ ಪ್ರಾಥಮಿಕ ಶಾಲೆಗಳಲ್ಲಿ ಅವೈಜ್ಞಾನಿಕ ರ‍್ಯಾoಪ ನಿರ್ಮಾಣ ಕರವೇ ಆರೋಪ ದುರಸ್ಥಿತಿಗೆ ಆಗ್ರಹಿಸಿ ಮನವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದಂತಹ ಯಲ್ಲಪ್ಪ ಮರಾಠೆಯವರು ಮನವಿ ಸಲ್ಲಿಸಿ ಮಾತನಾಡಿ, ರಟ್ಟಿಹಳ್ಳಿ ಪಟ್ಟಣದಲ್ಲಿರುವ ಅಂಗನವಾಡಿ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಚುನಾವಣೆ ಮತಗಟ್ಟೆ ಕೇಂದ್ರಗಳ ಮುಂಭಾಗದಲ್ಲಿ ನಿರ್ಮಿಸಲಾಗಿರುವ ರ‍್ಯಾoಪಗಳು ಅವೈಜ್ಞಾನಿಕವಾಗಿ ನಿರ್ಮಿಸಲಾಗಿದ್ದು ಕೂಡಲೇ ಇವುಗಳನ್ನು ದುರಸ್ತಿ ಪಡಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದಿಂದ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಈಸುಬ್ ಸೈಕಲ್ಗಾರ್, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂತಹ ಗೀತಾಬಾಯಿ ಲಮಾನಿ, ತಾಲೂಕು ಅಧ್ಯಕ್ಷರಾದಂತಹ ರಾಮಚಂದ್ರಪ್ಪ ಹೆಂಡಸ್ಗಡ್ಡಿ ಇನ್ನು ಕಾರ್ಯಕರ್ತರು ಉಪಸ್ಥಿತರಿದ್ದರು. News report Kalandar Yeladahalli, Jai Bhim news twenty four into seven Rattihalli.
ಅಂತೆ ತಾವು ತ- ತಕ್ಷಣ ಅವು ಯಾವ ಕಾಂಟ್ರಾಕ್ಟ್ದಾರ ಅದಾನ ಅವ್ನ ಕರೆ ಕಳಿಸಿ ಅವು ಏನು ರ್ಯಾಂಪ್ಗಳು ಆ ಜಾರ್ ಬಂಡಿ ಆಗಿದಾವು ಆ ಟೈಲ್ಸು ಕೀಳ್ಬೇಕ್ರಿ. ತಾವು ಹೋಗಿ ಈಗ ಹೋಗನ್ರಿ ಸರ, ನಾವು ಹೋಗ್ತೀವಿ, ಈಗ ನಿಮಗೆ ಸ್ಪಾಟ್ ತೋರಿಸ್ತೀವಿ. ಹಂಗೆ ಜರ್ರಂತ ಜಾರು ನಮ್ಮಂಥ ದೊಡ್ಡರು ಈಗ ಸಣ್ಣ ಮಕ್ಳ ಗತಿ ಏನಾಗಬೇಕು? ಯಾಕಂದ್ರೆ ಈಗಿನ ಕಾಲಮಾನದಾಗ ಎರಡೆರಡೆ ಮಕ್ಕಳು, ಅವಕ್ಕೆ ಏನಾರ ಆದರೆ ಭಾಳ ಅನಾಹುತ ಆಗ್ತೈತಿ. ಅದಕ್ಕಾಗಿ ಅಂತ ಅನಾಹುತ ಆಗೋದು ಬೇಡ, ದೇವ್ರ ದಯೆ ಇರಲಿ. ಆ ಅನಾಹುತ ಆಗೋಕ್ಕಿಂತ ಪೂರ್ವದಲ್ಲಿ ತಾವು ಎಚ್ಚೆತ್ತುಕೊಂಡು ತಕ್ಷಣ ಎಂಟು ದಿನದ ಒಳಗಾಗಿ ಅವ್ನು ತೆರವು ಆಗ್ಬೇಕ್ರಿ. ಆಗಲಿಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯದವರು ನಾವೇ ಹೋಗಿ ಅವ್ನು ತೆರವು ಮಾಡ್ತೀವಿ. ಮುಂದೆ ಏನು ನಾವು ಭಾಳ ಅಂದ್ರೆ ಒಂದು ಕೇಸ್ ಮಾಡಿರಿ ಮಾಡಿರಿ, ಸಾರ್ವಜನಿಕ ಉದ್ದೇಶಕ್ಕಾಗಿ ನಾವು ಜೈಲಿಗೆ ಹೋಗೋಕೆ ರೆಡಿ ಇದ್ದೇವೆ ಅಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಮುಂದಿನ ದಿವಸ ಮತ್ತೆ ಪ್ರತಿಭಟನೆ ಆಗದಂತ ನೋಡ್ಕೊಂತ, ಯಾಕಂತ ಹೇಳಿದ್ರೆ ಯಾವುದೇ ಸಮಸ್ಯೆ ಬಂದರೆ ತಾವು ಭಾಳ ಗಂಭೀರವಾಗಿ ಪರಿಗಣಿಸಿ ಬಗೆಹರಿಸಿರಿ, ಇದು ಬಗೆಹರಿಸ್ತಾರೆ ಅಂತೇಳಿ ನಂಬಿ ನಿಮಗೆ ಮನವಿ ಕೊಡ್ತಾ ಇದ್ದೀವಿ. ಬರ್ರಿ ಮೇಡಮ್. ಭಾಳ.
ನೀವು ಜಾರು ಬಂಡೆ ಅಂತ ಮಾಡಿಬಿಟ್ರಿ. ಆಮ್ಯಾಲ ಕಡೆಗೆ ಅಲ್ಲಿ ಬರೋಂಥ ಸಹಾಯಕರಾಗಲಿ, ಕಾರ್ಯಕರ್ತರಾಗಲಿ, ಶಿಕ್ಷಕರಿಗಾಗಲಿ, ಶಿಕ್ಷಕಿಯರಿಗಾಗಲಿ ಜಾರು ಬಂಡೆ ಥರ ಜಾರು ಬೀಳೋ ಥರ ಆಗಿದೆ. ಅದನ್ನು ಕೂಡಲೇ ಏನು ಅವೈಜ್ಞಾನಿಕವಾಗಿ ಕೆಲಸ ಮಾಡಿರಿ, ಪೂರ ತೆರವುಗೊಳಿಸಿ ಮತ್ತು ಹೊಸದಾಗಿ ರ‍್ಯಾoಪ ನಿರ್ಮಾಣ ಮಾಡಿಕೊಡ್ರಿ ಅಂತ ಅಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತಮ್ಮಲ್ಲಿ ಆಗ್ರಹಿಸ್ತೀನಿ ಸರ್.